ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ yoga ಗುರು ವೈದ್ಯಶ್ರೀ channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಮಂಡಿ ನೋವು, ಕುತ್ತಿಗೆ ನೋವು ಹಾಗೂ ಸೊಂಟ ನೋವು, ಈ ಮೂರೂ ಸಮಸ್ಯೆಗಳಿಗೆ manemaddu ನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಮನುಷ್ಯನ ಶರೀರದಲ್ಲಿ ಮೇಜರ್ ಜಾಯಿಂಟ್ಸ್ ಇವು. ಇವುಗಳಿಗೆ ಸಮಸ್ಯೆ ಆದರೆ ಮನುಷ್ಯ ಬೆಡ್ ರಿಡನ್ ಆಗ್ತಾನೆ. ಬೆಡ್ ರಿಡನ್ ಆಗಿರೋ ಮನುಷ್ಯನ ಜೀವನ ನರಕ ಸದೃಶ. ಒಬ್ಬ ಮನುಷ್ಯ ಹಾಸಿಗೆ ಹಿಡಿದು ಅವನ ಮಲಮೂತ್ರಗಳನ್ನು ಬೇರೆಯವರು ಸ್ವಚ್ಛ ಮಾಡೋದು ಅಂದರೆ ಅದು ನರಕನೇ. ಹಾಗೂ ಮಲಗದಾಗ ಏನಾಗ್ತದೆ? ನಡೀತಾ ಇರೋ ಮನುಷ್ಯ ಮಲಗದಲ್ಲೇ ಇರಬೇಕಂದ್ರೆ ಏನಾಗ್ತದೆ? ಚರ್ಮ ಕೀಳ್ತದೆ, ಚರ್ಮ ಸೀಳ್ತದೆ, ಆ ತೂತುಗಳು ಬೀಳ್ತವೆ, ರಕ್ತಸ್ರಾವ, ಅದಕ್ಕೆ ಬೆಡ್ ಸೋರಿಂಗ್ ಅಂತ ಕರೀತಾರೆ. ಅದನ್ನ ಊಹೆ ಮಾಡಿಕೊಂಡ್ರು ಭಯ ಅನಿಸುತ್ತೆ. ಈ ಯಾಕೆ ಹೇಳ್ತೇನೆ ಅಂದರೆ, ಈ ಕತ್ತು ನೋವಿನ ಸಮಸ್ಯೆ ಅಂತೇಳಿ ನೆಗ್ಲೆಕ್ಟ್ ಮಾಡಂಗಿಲ್ಲ. ಇಲ್ಲೇನಾಗಿರುತ್ತೆ, ಸರ್ವೈಕಲ್ ಸ್ಪಾಂಡಿಲೈಟಿಸ್ ಅಥವಾ ಡಿಸ್ಕ್ ಸ್ಲಿಪ್ ಬಲ್ಜ್ ಏನೋ ಒಂದಾಗಿರುತ್ತೆ. ಅದರಿಂದ ಏನಾಗುತ್ತೆ ಅಂದರೆ, ಆ ಕಂಪ್ರೆಸ್ ಆದಾಗ ಮೆದುಳಿಗೆ ಸರಿಯಾಗಿ ರಕ್ತ ಸಂಚಾರ ಆಗದೇ ಇದ್ದರೆ ಅದು ಇಮ್ಮಿಡಿಯೇಟ್ ಆಗಿ ಅಲ್ಲಿ ಬ್ಲಡ್ ಕ್ಲಾಟ್ ಆದರೆ, ಏನಾದರೂ ಅಲ್ಲಿ ರಕ್ತ ಸಂಚಾರ ತೊಂದರೆ ಉಂಟಾದರೆ ಸ್ಟ್ರೋಕ್ ಆಗ್ಬಿಡ್ತದೆ. ಕೆಳಗಡೆ ಸಯಾಟಿಕಾ ಪೇನ್ ಅಂತ ಹೇಳ್ತಾರೆ, ಅಲ್ಲಿ ಡಿಸ್ಕ್ ಬಲ್ಜ್ ಆಗಿದೆ, ಡಿಸ್ಕ್ ಸ್ಲಿಪ್ ಆಗಿದೆ ಅಂತ ಹೇಳ್ತಾರೆ, ಲಂಬರ್ ಸ್ಪಾಂಡಿಲೈಟಿಸ್ ಅಂತ ಹೇಳ್ತಾರೆ. ಅದರಿಂದನೂ ಕೂಡ ಕಾಲಿಗೆ ರಕ್ತ ಸಂಚಾರ ತೊಂದರೆ ಆಗಿ ಕಾಲು ಸ್ವಾಧೀನ ಕಳ್ಕೊಳ್ಳುತ್ತೆ. ಮೊಣಕಾಲಿನಲ್ಲಿ ಆ ಮೊಣಕಾಲಿನಲ್ಲಿ ಕಾರ್ಟಿಲೇಜ್ ಅಂಶ ಸೌದೋಗಿ ಮೆನಸ್ಕಸ್ ತುಂಬ ವೀಕ್ ಆಗ್ತಾ, ಕೆಲವೊಮ್ಮೆ ಮೆನಸ್ಕಸ್ ಕಟ್ ಆಗ್ತದೆ, ಕೆಲವೊಮ್ಮೆ ಮೊಣಕಾಲೇ ಲಾಕ್ ಆಗಿಬಿಡ್ತದೆ, ಅಲ್ಲಿ ಫ್ಲೂಯಿಡ್ ಕಡಿಮೆ ಆಗಿದೆ, ಗ್ರೀಸ್ ಕಡಿಮೆ ಆಗಿದೆ ಅಂತೆಲ್ಲ ಹೇಳ್ತಾರಲ್ಲ, ಅದೆಲ್ಲ ಸಮಸ್ಯೆಯಿಂದ ಏನಾಗ್ತದೆ, ಮೊಣಕಾಲು ನಡಿಲಿಕ್ಕಾಗದೇ ಇರೋಷ್ಟು ತೊಂದರೆ ಉಂಟಾಗ್ತದೆ. ಅದು ಕೂಡ ಬಹಳ ದೊಡ್ಡ ಅಪಾಯ. ಹೀಗೆ ಯಾಕೆ ಈ ಮೇಜರ್ ಸಮಸ್ಯೆಗಳಂದ್ರೆ, ಕಾಲು ಮೊಣಕಾಲು ಚೆನ್ನಾಗಿದ್ರೆ ನಡಿಬೋದು, ಸೊಂಟ ಕುತ್ತಿಗೆ ಚೆನ್ನಾಗಿದ್ರೆ ನಡಿಬೋದು, ಕೂರ್ಬೋದು. ಇಲ್ಲಾಂದ್ರೆ ಕೂರ್ಲಿಕ್ಕೂ ಆಗೋದಿಲ್ಲ, ನಡಿಲಿಕ್ಕೂ ಆಗೋದಿಲ್ಲ, ಮಲಗಬೇಕಾಗ್ತದೆ. ಒಬ್ಬ ಮನುಷ್ಯ ಸಾಯೋವರೆಗೂ ನಡೀತಾ ಇರಬೇಕು, ಅಂದರೆ ಅವನ ಜೀವನ ಸರಿಯಾಗಿ ನಡೀತದೆ. ಆ ಮನುಷ್ಯ ಹಾಸಿಗೆಯಲ್ಲೇ ಎಲ್ಲ ಆಗ್ಬೇಕಂದ್ರೆ ಕಷ್ಟ. ಅದಕ್ಕೆ ಈ ಮೂರು ಜಾಯಿಂಟ್ಸ್ಗಳಿಗೆ ತೊಂದರೆ ಬಂದರೆ ನೀವು ನೆಗ್ಲೆಕ್ಟ್ ಮಾಡಬಾರ್ದು. ಪ್ರಾರಂಭಿಕ ಹಂತದಲ್ಲಿ ಅದನ್ನು ನೀವು manemaddu ಮೂಲಕ ಸರಿ ಮಾಡ್ಕೊಳ್ಬೋದು. ಇಲ್ಲ ಸಮಸ್ಯೆ ತುಂಬ ವೃದ್ಧಿಯಾಗಿದೆ ಅಂದರೆ ಅದಕ್ಕೆ ಬಹಳ ಬೇಗ ನೀವು ಪಂಚಕರ್ಮ ಚಿಕಿತ್ಸೆಯನ್ನು ತೆಗೆದುಕೊಳ್ಳಬೇಕಾಗ್ತದೆ. ಅದು ಪ್ರಾರಂಭಿಕ ಹಂತದಲ್ಲಿ ಇದ್ದರೆ ಅದಕ್ಕೆ ಏನು manemaddu ಮಾಡ್ಕೊಳ್ಬೇಕು ಅನ್ನೋದನ್ನು ನಾವು ಇವತ್ತು ತಿಳಿಸ್ಕೊಡ್ತೇವೆ. ಕತ್ತು ನೋವಿದ್ರೆ ಈ ರೀತಿ ನೆಕ್ ರೊಟೇಷನ್ ಮಾಡೋದು, ನೆಕ್ ರೊಟೇಷನ್ ಮಾಡೋದು, ಆಮೇಲೆ ಹಿಂಗೆ ಉಸಿರನ್ನು ತಗೊಂಡು ಉಸಿರು ಬಿಗಿ ಹಿಡಿದು ಕತ್ತಿನಿಂದ ತಲೆ, ತಲೆಯಿಂದ ಕತ್ತನ್ನು ಹೀಗೆ ಪ್ರೆಸ್ ಮಾಡೋದು ಹಿಂದೆ, ಅದೇ ರೀತಿ ಮುಂದೆ, ಹೀಗೆ ನಾಲ್ಕು ಕಡೆಯಿಂದ ಒಂದು ಐದೈದು ಹತ್ತು ಹತ್ತು ಬಾರಿ ಅಭ್ಯಾಸ ಮಾಡೋದು. ಇದು ಕಂಪ್ಲೀಟಾಗಿ ಕುತ್ತಿಗೆಯ ವ್ಯಾಯಾಮ. ಹಾಗೂ ಈ ಭಾಗದಲ್ಲಿ ಇಲ್ಲಿ ಪ್ರೆಸ್ ಮಾಡೋದ್ರಿಂದ ಕತ್ತಿನ ಸಮಸ್ಯೆ ಕ್ಷಣ ಮಾತ್ರದಲ್ಲಿ ನಿವಾರಣೆ ಆಗುತ್ತೆ. ಎಷ್ಟೇ ಕತ್ತು ನೋವಿದ್ರೂ ಕೂಡ ಇಲ್ಲಿ ಪ್ರೆಸ್ ಮಾಡಿ ನೋಡಿ ಬೇಕಾದ್ರೆ ಗುಣ ಆಗ್ತದೆ. ಅಕ್ಯುಪ್ರೆಷರ್ ಕಡಿಮೆ ಪ್ರಮಾಣದಲ್ಲಿದ್ದರೆ ಇವೆಲ್ಲ ಮಾಡಿಕೊಂಡು ಕೆಲವೊಂದಿಷ್ಟು ಲೇಪನವನ್ನು ಹೇಳ್ತೇನೆ. ಕುತ್ತಿಗೆಗೆ, ಸೊಂಟಕ್ಕೆ, ಮೊಣಕಾಲಿಗೆ ಈ ಮೂರೂ ಸಮಸ್ಯೆಗಳಿಗೂ ಕೂಡ ಒಂದು ಲೇಪನವನ್ನು ಕೊನೆಗೆ ಹೇಳ್ತೇನೆ. ಅದನ್ನು ಆ ಪಟ್ಟನ್ನು ಹಾಕೊಳ್ಳೋದ್ರಿಂದ ಆ ಸಮಸ್ಯೆಗಳಿಂದ ತಾವು ಹೊರಗಡೆ ಬರ್ಬೋದು. ಇನ್ನು ಇದಾದಮೇಲೆ ಸೊಂಟ ನೋವಿನ ಸಮಸ್ಯೆ ಇರೋರು ಈ ಭಾಗದಲ್ಲಿ ಈ ಮಧ್ಯದ ಬೆರಳು ಮತ್ತು ಉಂಗುರು ಬೆರಳಿನ ಮಧ್ಯ ಭಾಗದಲ್ಲಿ ಇಲ್ಲಿ ಜಾಸ್ತಿ ಚೆನ್ನಾಗಿ ಜೋರ ಪ್ರೆಸ್ ಮಾಡಬೇಕು. ಇದು ಅಕ್ಯುಪ್ರೆಷರ್ ಪಾಯಿಂಟು. ಆಮೇಲೆ ಇಲ್ಲಿ ಈ ಹೆಬ್ಬೆರಳಿನ ಕೆಳಭಾಗದಲ್ಲಿ ಇಲ್ಲಿ ಚೆನ್ನಾಗಿ ಪ್ರೆಸ್ ಮಾಡಬೇಕು. ಹೀಗೆ ಹೀಗೆ ಇದು ಮಾಡಬೇಕು. ಇದು ಬೆನ್ನುವಿನ ಸಮಸ್ಯೆ ಅಂದರೆ ಸೊಂಟ ನೋವಿನ ಸಮಸ್ಯೆಯಿಂದ ನಮ್ಮನ್ನು ಸರಿಪಡಿಸುವ ಅಕ್ಯುಪ್ರೆಷರ್ ಪಾಯಿಂಟ್ಸ್. ಹಾಗೆ ಮಂಡಿ ನೋವಿದ್ದರೆ ಈ ಭಾಗ ಅಂದರೆ ತೋರು ಬೆರಳು ಮತ್ತು ಕಿರು ಬೆರಳನ್ನು ಬಿಟ್ಟು ಮಧ್ಯದ ಬೆರಳು ಉಂಗುರು ಬೆರಳಿನ ಈ ಒಂದು ಕೀಲು ಇಲ್ಲಿ ನಾವು ಪ್ರೆಸ್ ಮಾಡೋದ್ರಿಂದ ಮೊಣಕಾಲು ನೋವಿನ ಸಮಸ್ಯೆನ ಕಡಿಮೆ ಮಾಡ್ಕೊಳ್ಬೋದು. ಹೀಗೆ ಪ್ರೆಸ್ ಮಾಡ್ಕೊಳ್ಳೋದು, ಹೀಗೆ clock wise anti clock wise ಒಂದು ಐವತ್ತೈವತ್ತು ಬಾರಿ ಮಾಡೋದು ಎರಡು ಬೆರಳಿಗೆ. ಇದರಿಂದ ರಿಲೀಫ್ ಸಿಗ್ತದೆ ನಮಗೆ. ಇದಿಷ್ಟು ಮಾಡೋದು. ಮೊಣಕಾಲಿನ ಎಕ್ಸಸೈಸನ್ನು ಕೂಡ ನಾವು ಒಂದು ಎಪಿಸೋಡ್ನಲ್ಲಿ ಹೇಳಿದ್ದೇವೆ, ಅದನ್ನು ಕೂಡ ತಾವು ಮಾಡ್ಕೊಳ್ಬೋದು. ಹಾಗೆ ಇವೆಲ್ಲ ಮಾಡಿ ಒಂದು ಮನೆ ಮದ್ದನ್ನು ಬಳಸೋದು. ಮುಖ್ಯವಾಗಿ ಈ ಸಮಸ್ಯೆ ವಾತಜನ್ಯವಾಗಿ ಬಂದಿರುತ್ತೆ. ಶರೀರದಲ್ಲಿ ವಾತ ವಿಕಾರದಿಂದ ಇಂತಹ ಒಂದು ವೃಕ್ಷತೆ ಹೆಚ್ಚಿಗೆ ಆಗಿ ಈ ಒಂದು ಸಮಸ್ಯೆಗಳು ಹೆಚ್ಚಾಗ್ತವೆ. ಎಲ್ಲೇ ನೋವು ಬರಬೇಕಂದ್ರೆ ವಾತನೇ ಮೂಲ ಕಾರಣ. ಇನ್ನು ಕೆಲವೊಂದಿಷ್ಟು ಲೈಫ್ ಸ್ಟೈಲ್ ಸರಿಯಾಗಿಲ್ಲ ನಮ್ಮದು, ಅಂದರೆ ನಿಂತು ಅಡುಗೆ ಮಾಡೋದು, ನಿಂತು ಕೆಲಸ ಮಾಡೋದು, ಒಬೆಸಿಟಿ ತುಂಬ ತೂಕ ಜಾಸ್ತಿ ಆಗೋದು, ಇದರಿಂದ ಮೊಣಕಾಲಿಗೆ ಸೊಂಟಕ್ಕೆ ಎಲ್ಲ ಒತ್ತಡ ಜಾಸ್ತಿಯಾಗಿ ಸೊಂಟ ನೋವು ಮೊಣಕಾಲು ನೋವು ಬರ್ತದೆ. ಹೆಚ್ಚು ಕಂಪ್ಯೂಟರ್ನಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಒಂದೇ ಒಂದು ಕತ್ತನ್ನು ಅಲುಗಾಡಿಸ್ದೆ ಒಂದೇ ಕಡೆ ಇಟ್ಕೊಂಡು ಕತ್ತನ್ನು ಹಿಂಗೆ ಕೆಲಸ ಮಾಡೋರಿಗೆ ಕೂಡ ಕತ್ತು ನೋವಿನ ಸಮಸ್ಯೆ ಬರ್ತದೆ. ಇಂಥವೆಲ್ಲ ಸಮಸ್ಯೆಗಳಿದ್ದಾಗ ಹೆಚ್ಚಾಗಿ ಡ್ರೈವರ್ಗಳಿಗೆ, ಆಫೀಸ್ನಲ್ಲಿ ಕೆಲಸ ಮಾಡೋರಿಗೆ ಕತ್ತು ನೋವು ಜಾಸ್ತಿ ಬರೋದು ಇದಕ್ಕೇನೆ. ಅದನ್ನು ಸ್ವಲ್ಪ ನೀವು ಸರಿ ಮಾಡ್ಕೊಳ್ಬೇಕು. ಅವಾಗ ಅವಾಗ ಎಕ್ಸಸೈಸು ಅದನ್ನೆಲ್ಲ ಸ್ವಲ್ಪ ರೂಢಿಸ್ಕೊಳ್ಬೇಕು. ಒಂದೇ ಕಡೆ ಕುಂತು ಕೆಲಸ ಮಾಡೋರು ಒಂದೆರಡು ತಾಸಿಗೆ ಒಂದು ತಾಸಿಗೆ ಸ್ವಲ್ಪ ಎದ್ದು ವಾಕಿಂಗ್ ಮಾಡೋ ರೂಢಿ ಇಟ್ಕೋಬೇಕು. ಇಷ್ಟು ಮಾಡಿ. ಆಮೇಲೆ ಅಡುಗೆ ಮನೆಯನ್ನು ಬದಲಾಯಿಸಲೇಬೇಕು. ಗ್ಯಾಸನ್ನು ಕೆಳಗಡೆ ಇಟ್ಕೊಳ್ಬೇಕು, ಆ ಒಂದು ಸ್ಟವನ್ನು ಕೆಳಗಡೆ ಕುತ್ಕೊಂಡು ಅಡುಗೆ ಮಾಡ್ಬೇಕು. ಹೆಣ್ಮಕ್ಳು ಹೆಚ್ಚಾಗಿ ಹೆಣ್ಮಕ್ಳಿಗೆ ವೆರಿಕೋಸ್ ವೇನು, ಮಂಡಿ ನೋವು ಬರೋದು, ಸೊಂಟ ನೋವು ಬರೋದು ಇದಕ್ಕೇನೆ, ಅಡುಗೆ ಮನೇಲಿ ನಿಂತು ಕೆಲಸ ಮಾಡೋದ್ರಿಂದ. ಹಾಗೆ ಅದನ್ನೆಲ್ಲ ಸರಿಪಡಿಸ್ಕೊಳ್ಬೇಕು. ಇಷ್ಟೆಲ್ಲ ಸರಿಪಡಿಸ್ಕೊಂಡು ಒಂದು manemaddu ಕೂಡ ಬಳಸೋದು. ಅದೇನೆಂದರೆ ಅತಿ ಬಲದ ಎಲೆಗಳು, ಆಮೇಲೆ ಎಕ್ಕದೆಲೆ, ನುಗ್ಗೆ ಎಲೆ, ಆಮೇಲೆ ಇದ್ಯಾವುದು ಅಂತ ಹೇಳಿದ್ರೆ ಲೆಕ್ಕಿ ಸೊಪ್ಪು, ಹರಳೆಲೆ, ಅದರ ಜೊತೆಗೆ ಈ ಉಮ್ಮತ್ತಿ ಗಿಡದ ಎಲೆ, ಈ ಎಲ್ಲ ಎಲೆಗಳನ್ನು ಸಮ ಪ್ರಮಾಣದಲ್ಲಿ ಸೇರಿಸ್ಕೊಳ್ಬೇಕು ಎಲ್ಲವನ್ನು. ಅದನ್ನು ಒಂದು ಅರ್ಧ ಅರ್ಧ ಕೆ ಜಿಯಷ್ಟು ತೆಗೆದುಕೊಳ್ಳಿ. ಆ ಎಲೆಯನ್ನು ತೆಗೆದುಕೊಂಡು ಎಲ್ಲ ಎಲೆಗಳನ್ನು ಅರ್ಧ ಅರ್ಧ ಕೆ ಜಿ ತೆಗೆದುಕೊಂಡು ಚೆನ್ನಾಗಿ ರುಬ್ಬಿ, ರುಬ್ಬಿದರೆ ಒಂದಿಷ್ಟು ಪೇಸ್ಟ್ ಆಗ್ತದೆ, ಒಂದು ಮೂರುವರೆ ನಾಲ್ಕು ಕೆ ಜಿಯಷ್ಟು ಪೇಸ್ಟ್ ಆಗ್ಬಿಡ್ತದೆ ಅದು. ಅದನ್ನು ಏನು ಮಾಡಬೇಕಂದ್ರೆ ಒಂದು ಬಟ್ಟೆಗೆ ಹಾಕಿ ಅದರ ರಸವನ್ನು ಹಿಂಡ್ಕೊಳ್ಳಿ, ಚೆನ್ನಾಗಿ ಅದರ ರಸ ಹಿಂಡ್ಕೊಳ್ಳಿ. ಮತ್ತೊಂದು ಸಲ ಅದನ್ನು ನೀರು ಹಾಕಿ ರುಬ್ಬಿ ಮತ್ತೊಂದು ಸರಿ ರಸ ಹಿಂಡ್ಕೊಳ್ಳಿ. ಆ ರಸ ಸ್ವರಸವನ್ನು ಮಾತ್ರ ತೆಗೆದುಕೊಳ್ಳಿ, ಎಕ್ಸ್ಟ್ರಾಕ್ಟ್ ಅಂತಾರೆ ಅದಕ್ಕೆ. ಆ ರಸವನ್ನು ಏನು ಮಾಡಿ ಅಂತ ಹೇಳಿದ್ರೆ ನೀವು ಒಂದು ಎರಡು ಲೀಟ್ರು ಎಣ್ಣೆಗೆ ಹಾಕಿ, ಎಳ್ಳೆಣ್ಣೆಗೆ ಹಾಕಿ ಕುದಿಸಿ, ಆ ರಸ ಎಲ್ಲ ಹೋಗೋದ್ರಲ್ಲಿ ಔಷಧಿ ಸತ್ವಗಳು ಅದರಲ್ಲಿ ಎಣ್ಣೆಯಲ್ಲಿ ಸೇರಿಕೊಳ್ತವೆ. ಆ ಎಣ್ಣೆ ಹಚ್ಚಿ ನೀವು ಮಸಾಜ್ ಮಾಡಿ, the best world number one pain relief, pain killer, pain management oil ಅಂತ ಅದನ್ನು ನಾವು ಕರಿಬೋದು. ಅದೆಲ್ಲ ಕುದ್ದಾದ್ಮೇಲೆ ಅದರಲ್ಲಿ ಬೇಕಾದ್ರೆ ಒಂದು ಸ್ವಲ್ಪ ಒಂದು ನೂರು ಗ್ರಾಮ್ ಇನ್ನೂರು ಗ್ರಾಮ್ ಪಚ್ಕರ್ಪದ ಪುಡಿ ಹಾಕೋಬೋದು, ಒಂದು ನೂರು ಎಮ್ ಎಲ್ ಅಷ್ಟು ನೀಲಗಿರಿ ತೈಲವನ್ನು ಕೂಡ ಹಾಕ್ಬೋದು. ಇದಿಷ್ಟು ಮಾಡ್ಕೊಳ್ಳಿ. ಇವೆಲ್ಲ ಎಲೆಗಳನ್ನು ಏನು ಮಾಡ್ಬೋದು ಅಂದರೆ ಒಂದೊಂದು ಹಿಡಿ ಒಂದೊಂದು ಹಿಡಿ ರುಬ್ಬಿ ಪೇಸ್ಟ್ ಮಾಡಿಕೊಂಡು ಅದನ್ನು ಅದರಲ್ಲಿ ಒಂದು ಹಿಡಿ ಬೆಳ್ಳುಳ್ಳಿ ಪೇಸ್ಟನ್ನು ಸೇರಿಸ್ಕೊಂಡು ಅದನ್ನು ಹರಳೆಣ್ಣೆಯಲ್ಲಿ ಹಾಕಿ ಅದನ್ನು ಪೇಸ್ಟನ್ನು ಹುರಿದು ಆ ಪೇಸ್ಟನ್ನು ಬಿಸಿ ಮಾಡಿಕೊಂಡು ಎಲ್ಲಿ ನೋವಿರುತ್ತೋ ಆ ಭಾಗಕ್ಕೆ ಪಟ್ಟು ಕೂಡ ಹಾಕ್ಬೋದು. ಹಾಕ್ಕೊಂಡು ರಾತ್ರಿ ಹಾಕ್ಕೊಂಡು ಮಲ್ಕೊಳ್ಳೋದು, ಆ ಎಣ್ಣೆಯಿಂದ ಮಸಾಜ್ ಮಾಡ್ಕೊಂಡು ಆ ಪಟ್ಟು ಹಾಕ್ಕೊಂಡು ಮಲ್ಕೊಳ್ಳೋದು, ಬೆಳಗ್ಗೆದ್ದು ಅದರ ಮೇಲೆ ಬಿಸಿನೀರು ಹಾಕೊಳ್ಳೋದು. ಇಷ್ಟು ಮಾಡಿದ್ರೆ ಒಂದು ಪ್ರಾರಂಭಿಕ ಹಂತದಲ್ಲಿದ್ದರೆ ಸೊಂಟ ನೋವು, ಮಂಡಿ ನೋವು, ಕುತ್ತಿಗೆ ನೋವು ಒಂದು ವಾರದಲ್ಲಿನೇ ಕಮ್ಮಿ ಆಗ್ಬಿಡ್ತದೆ. ಇದನ್ನು ಒಂದು ತಿಂಗಳವರೆಗೂ ನೀವು ಮಾಡ್ಬೋದು. ಇದಿಷ್ಟೆಲ್ಲ ಮಾಡಿದರೂ ಆಗಿಲ್ಲ ಅಂದರೆ ಇದಕ್ಕೆ ಆಯುರ್ವೇದದಲ್ಲಿ ಪತ್ರಪಿಂಡ ಸ್ವೇದ, ಜಾನುಬಸ್ತಿ, ಕಟಿ ಬಸ್ತಿ, ಗ್ರೀವ ಬಸ್ತಿ, ಯೋಗ ಬಸ್ತಿ, ಕರ್ಮ ಬಸ್ತಿ, ಕಾಲ ಬಸ್ತಿ ಇಂಥವೆಲ್ಲ ಚಿಕಿತ್ಸೆಗಳನ್ನು ಮಾಡಲಾಗ್ತದೆ. ಷಷ್ಟಿಕ ಶಾಲಿ ಪಿಂಡ ಸ್ವೇದ ಇವೆಲ್ಲವುಗಳನ್ನು ಒಳ್ಳೆಯ ayurveda ಪಂಚಕರ್ಮ ಕೇಂದ್ರಗಳಲ್ಲಿ ನೀವು ಸರಿಯಾಗಿ ತೆಗೆದುಕೊಂಡ್ರೆ ಆಪ್ರೇಷನ್ ಮಾಡೋದೇ ಬೇಡ. ಬೆನ್ನು ನೋವು, ಸೊಂಟ ನೋವು, ಸಾರಿ ಬೆನ್ನು ನೋವು ಮತ್ತು ಕುತ್ತಿಗೆ ನೋವು, ಮೊಣಕಾಲು ನೋವು, ಇದಕ್ಕೆ ಆಪ್ರೇಷನ್ ಮಾಡೋದು ಅತ್ಯಂತ ಅಪಾಯಕಾರಿ. ಅದಕ್ಕೆ ಆಪರೇಷನ್ ರಹಿತವಾಗಿ ಇಂತಹ ಸಮಸ್ಯೆಗಳಿಂದ ಪಾರಾಗಬೇಕಂದ್ರೆ ಈ ಚಿಕಿತ್ಸೆಗಳನ್ನು ತಾವು ಪಡ್ಕೊಳ್ಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ, ಆದ್ಮೇಲೆ ನಮ್ಮ ಆಶ್ರಮದಲ್ಲಿ ಐದು ದಿನದ ವಿಶೇಷ ಯೋಗ ತರಬೇತಿ ಶಿಬಿರ ಇರ್ತದೆ. ಆರೋಗ್ಯವಾಗಿರಬೇಕಂದ್ರೆ ಔಷಧಿಗಳು ಮುಖ್ಯ ಅಲ್ಲ, ಆಹಾರ ಬಹಳ ಮುಖ್ಯ. ಅದಕ್ಕೆ ಆರೋಗ್ಯಕರವಾಗಿರುವ ಆಹಾರ ಪದ್ಧತಿ, ಜೀವನ ಪದ್ಧತಿ, yoga, pranayama, ಧ್ಯಾನವನ್ನೆಲ್ಲ ತಿಳಿಸ್ಕೊಡ್ತೇವೆ. ಆಸಕ್ತಿ ಇದ್ದರೆ ತಾವು ಭಾಗವಹಿಸ್ಬೋದು. ತಮ್ಮೆಲ್ಲರಿಗೂ ಭಕ್ತಿ ಶರಣಾರ್ಥಿ.